ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ದಬ್ಬೇಘಟ್ಟದಲ್ಲಿರುವ ಭಾರತೀಯ ಸ್ಟೇಟ್ ಬ್ಯಾಂಕ್ ಮ್ಯಾನೇಜರ್ ಸುದರ್ಶನ್ ಹಾಗೂ ಕ್ಯಾಶಿಯರ್ ಹುಚ್ಚಪ್ಪ ಅವರಿಗೆ ಬ್ಯಾಂಕ್ನ ಸಭಾಂಗಣದಲ್ಲಿ ಜೂನ್ 29ರ ಸಂಜೆ ಸುಂದರ ಸರಳ ಸಮಾರಂಭದಲ್ಲಿ ಆತ್ಮೀಯವಾಗಿ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಮ್ಯಾನೇಜರ್ ಸುದರ್ಶನ್ ಅವರು ಕಳೆದ 3 ವರ್ಷಗಳಿಂದ ಜನಸ್ನೇಹಿಯಾಗಿ ಸೇವೆ ಸಲ್ಲಿಸಿದ್ದರು. ಅಪಾರ ಜನಪ್ರೀತಿಗೆ ಭಾಜನರಾಗಿದ್ದರು. ಹಾಗೆಯೇ ಕ್ಯಾಶಿಯರ್ ಹುಚ್ಚಪ್ಪ ಕೂಡ ಇಂದು ನಿವೃತ್ತಿ ಹೊಂದಿದರು. ಅವರು ಕಳೆದ 6 ವರ್ಷಗಳಿಂದ ಈ ಶಾಖೆಯಲ್ಲಿ ಜನಸ್ನೇಹಿಯಾಗಿ, ಜನಾನುರಾಗಿ ಸೇವೆ ಸಲ್ಲಿಸಿದ್ದರು. ಆತ್ಮೀಯವಾಗಿ ಮೈಸೂರು ಪೇಟೆ ತರಿಸಿ ಮಾಲಾರ್ಪಣೆ ಮಾಡಿ ಅಭಿಮಾನಿಗಳು ಸಿಹಿ ವಿತರಿಸಿ ಅಭಿನಂದನೆ ಸಲ್ಲಿಸಿದರು. ನೂತನ manager Sandeep Kulshreshtha, Chaitra, cashier Ganesh, Annappa, Rajashekhar, CSP Manjunath ಸೇರಿದಂತೆ ಬ್ಯಾಂಕ್ ಸಿಬ್ಬಂದಿ ಹಾಜರಿದ್ದರು. PLD bank ಮಾಜಿ ಅಧ್ಯಕ್ಷ DK Ugregowda, panchayat ಮಾಜಿ ಅಧ್ಯಕ್ಷರುಗಳಾದ DJ Nanjegowda, Ramesh, Kempegowda, Anjaneya ಸೇವಾ ಸಮಿತಿಯ ಸದಸ್ಯರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಇಲ್ಲಿಗೆ ಬನ್ನಿ, ಅದು ಫೋಟೋ ಹಿಂಗೆ ಓರಾಗಿ ಬರ್ಬೇಕು, ಸೆಂಟ್ರಿಗೆ ಬನ್ನಿ.
ನಮ್ಮ ವಿಡಿಯೋ.
ಮಂಜ, ಇಲ್ಲಿಗೆ ಬನ್ನಿ.
ತೆಗ್ದಿದ್ ಬಿಡು, ಇಲ್ಲೇ ಕರೆಕ್ಟ್.
ಇಲ್ಲಿಗೆ ಬಾ, ಅದು ದೃಷ್ಟಿ ಹಿಂಗ್.
ಡಬಲ್ ಧಮಾಕ.
ಬಂದ್ರಲ್ಲ.
ಸುದರ್ಶನ್ ಸರ್ 2 ವರ್ಷ ವರ್ಗಾವಣೆ ಆಗಿರ್ತಾರೆ. ಅವ್ರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ ಬ್ಯಾಂಕ್ ವತಿಯಿಂದ ಮತ್ತು ದಬ್ಬೇಘಟ್ಟ ಗ್ರಾಮದ ಗ್ರಾಮಸ್ಥರ ವತಿಯಿಂದ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಿಮಗೆಲ್ಲರಿಗೂ ತುಂಬ ಹೃದಯದ ಸ್ವಾಗತ.
6 ವರ್ಷ ಕಣಯ್ಯ.
6 ವರ್ಷದಿಂದ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ್ದಂಥ ಕ್ಯಾಶಿಯರ್ ಆಗಿದ್ದಂಥ ಹುಚ್ಚಪ್ಪ ಸರ್ಗೆ ರಿಟೈರ್ಮೆಂಟ್.
ಮೈಸೂರು ಸ್ಟೇಟ್ ಬ್ಯಾಂಕ್ ಆಫ್ ಬ್ಯಾಂಕಲ್ಲಿ ಒಬ್ಬರು ರಿಟೈರ್ಡ್ ಆಗ್ತಾ ಇದ್ದಾರೆ, ಒಬ್ರು ಟ್ರಾನ್ಸ್ಫರ್ ಆಗ್ತಾ ಇದ್ದಾರೆ. ಆದರೆ ನಮಗೆ ಇಲ್ಲಿವರೆಗೂ ಬಂದ ಮ್ಯಾನೇಜರ್ಗಿಂತ ಬಡವ ಆಗಲಿ, ಸಾಹುಕಾರ ಆಗಲಿ, ಯಾರೇ ಬರಲಿ, ಯಾವ ಒಂದು ವಯಸ್ಸಾದ ಮುದುಕಿ ಬರಲಿ ಅಂತನ್ನ ಆದರ್ಶಿ ನಮ್ಮ ಬ್ಯಾಂಕಲ್ಲಿ ಏನು ಸುವ್ಯವಸ್ಥೆ ಏನೈತೆ ಅವ್ರಿಗೆ ಮಾಡಿ ಇವತ್ತು ನಮ್ಮ ಬ್ಯಾಂಕಿಗೆ ಒಳ್ಳೆಯ ಹೆಸರು ತಂದು ಕೊಟ್ಟಿದ್ದಾರೆ ಸುದರ್ಶನ್ ಸರ್. ಅವರು ಇವತ್ತು ರಿಟೈರ್ಡ್ ಆಗ್ತಾರೆ ನಮಗೆಲ್ಲ. ಯಾಕೆಂದ್ರೆ ನಾವು ತಿರ್ಗಾ ಅವ್ರನ್ನೇ ಬೇಕು ಅಂತ ನಾನು ಉಗ್ರೇಗೌಡ, ಕೆಂಪೇಗೌಡ ಎಲ್ಲ ಹೋಗಿ ತಿರ್ಗಾ ಇಲ್ಲಿಗೆ ಕೇಳಿದ್ರು. ಆದರೆ ಅವ್ರು ಟೂ ಸ್ಕೇಲ್ ಇರೋದ್ರಿಂದ, 3 ಆಗಿರೋದ್ರಿಂದ ಕೊಡೋಕ್ಕಾಗಲ್ಲ ಅಂತ ಹೇಳಿದರು. ನಮಗೆ ಅವರು ಇನ್ನೂ ಒಂದು ವರ್ಷ ನಮ್ಮ ಬ್ಯಾಂಕಲ್ಲಿ ಮುಂದುವರೆದ್ರೆ ನಮ್ಮ ಬ್ಯಾಂಕ್ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗೋದು. ಯಾಕೆ ಗೋಲ್ಡನ್ ಸಾಲ ಎಂಥ ಯಾರೇ ಬರಲಿ, ಎಷ್ಟೊತ್ತೇ ಬರಲಿ ಮಾಡಿಕೊಡೋರು. ಆ ಉದ್ದೇಶಕ್ಕೆ ಪ್ರತಿಯೊಂದಕ್ಕೂ ಏನಾದ್ರು ನಮ್ದು ಏನೋ ಒಂದು ಸಮಸ್ಯೆ ಹಿಂಗೆ ಆಗೈತೆ ಅಂತ ನಮ್ಮ ಆಂಜನೇಯ ಸ್ವಾಮಿ ಸಂಘದ್ದು ಆಗೋದೇ ಇಲ್ಲ ಅಂತ ಹೇಳಿದ್ರು. ಏನು ಬ್ಯಾಂಕ್ ಇದು ಅಕೌಂಟು ಅವ್ರ ಪಾಪ ಶ್ರಮವಹಿಸಿ ಇವತ್ತು ಮಾಡಿಕೊಟ್ಟಿದ್ದಾರೆ. ಅವ್ರು ಇವತ್ತು ನಮ್ಗೆ ಹೋಯ್ತಾ ಇರೋದು ನಮ್ಮ ಬ್ಯಾಂಕಿಗೆ ನಷ್ಟ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕೆ ಇನ್ನೂ ಒಂದು ವರ್ಷ ಇದ್ದರೆ ನಮಗೆ ಇನ್ನೂ ಅನುಕೂಲ ಆಗೋದು. ಯಾಕೆಂದರೆ ನಮ್ಮ ಬ್ಯಾಂಕು ಇಂಪ್ರೂವ್ ಆಗೋದು ಈ ಬ್ಯಾಂಕಿಗೆ ಬಂದು ಚೆನ್ನಾಗಿ ಸಹಾಯ ಮಾಡಿದ್ರೆ. ಆದರೆ ಈಗ ಬಂದಿರತಕ್ಕಂಥ ಮ್ಯಾನೇಜರ್ ನಮ್ಗೆ ಏನಾಗೈತೆ ಅಂತಂದರೆ, ಪಾಪ ಅವ್ರಿಗೆ ಹಿಂದಿ ಕನ್ನಡ ಬರಲ್ಲ, ಹಿಂದಿ ಬರಲ್ಲ. ನಮ್ಗೆ ಏನಾಯ್ತು ಅಂದರೆ ಈಗ ಅವ್ರು ಕೊಟ್ಟು ಅಡ್ಜಸ್ಟ್ ಆಗಾಯ್ತಾ ಇಲ್ಲ. ಇವರು ಹಂಗಿರಲಿಲ್ಲ, ಪ್ರತಿಯೊಂದಕ್ಕೂ ಅಡ್ಜಸ್ಟ್ ಆಗೋದು. ಅವರಿಗೆ ಕನ್ನಡನೂ ಸ್ವಲ್ಪ ಚೆನ್ನಾಗಿ ಮಾಡಿ ಬೀಳ್ಕೊಡು ಮಾಡಬೇಕು ತಮ್ಮೆಲ್ಲರೂ ವರ್ಷದಿಂದ ನಮ್ಮ ಬ್ಯಾಂಕಿಗೆ ಬಂದು ಇವತ್ತು ಕ್ಯಾಶಿಯರ್ ಆಗಿದ್ದರು. ಆಯಿತು, ಇವತ್ತು ಅವರು ಇವತ್ತೇ ರಿಟೈರ್ಡ್ ಆಗ್ತಾ ಇದ್ದಾರೆ. ಅವತ್ತು ಮ್ಯಾನೇಜರ್ನು ಇವತ್ತು ಬೀಳ್ಕೊಡ್ತಾ ಇದ್ದೀವಿ, ಹುಚ್ಚಪ್ಪನನ್ನು ಬೀಳ್ಕೊಡ. ಆದರೆ ಬೆಳಗ್ಗೆ 8:30ಗೆ ದಬ್ಬೆಟ್ಟವರು ಹೊನ್ನವಾಡಿಯಿಂದ ಬೈಕ್ ಹೊಡೆದು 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 ಸಾಕಾಗಿತ್ತು. ಇನ್ಮೇಲೆ ಅವರ ಆರೋಗ್ಯ ಚೆನ್ನಾಗಿರಲಿ, ಅವ್ರು ಚೆನ್ನಾಗಿ ದೇವರು ಆಯಸ್ಸು ಕೊಡಲಿ ಅಂತ ಮಾತಾಡ್ತಾ, ಅವ್ರ ಆರೋಗ್ಯ ಚೆನ್ನಾಗಿ ಸುಧಾರಿಸಲಿ ಅಂತ ಅವ್ರಿಗೂ ನಮ್ಮ ಈ ಸಮಯ ಈ ಇದರಲ್ಲಿ ಇವತ್ತು ಬೀಳ್ಕೊಡುಗೆ ಕೊಡೋಕ್ಕೆ ನಮಗೆಲ್ಲ ತುಂಬ ಸಂತೋಷ ಇದೆ.
ಮ್ಯಾನೇಜರ್ ಆಗಿ ಸುಮಾರು 3 ವರ್ಷಗಳಿಂದ ಸೇವೆ ಸಲ್ಲಿಸಿದಂಥ ಸುದರ್ಶನ್ ಸಾಹೇಬರು ಈಗ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಾ ಇದ್ದಾರೆ. ಇದುವರೆಗೂ ಕೂಡ ನಮ್ಮ ಶಾಖೆಯಲ್ಲಿ ಅತ್ಯುತ್ತಮವಾದ ರೀತಿಯಲ್ಲಿ ಎಲ್ಲ ವರ್ಗದ ಜನರಿಗೆ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾಯಿದ್ರು. ಎಲ್ಲರಿಗೂ ಕೂಡ ಬಹಳ ಸಂತೋಷ ಇತ್ತು. ಆದರೆ ಅವ್ರದ್ದು ಪಾಲಿಸಿ 3 ವರ್ಷದ ಮೇಲೆ ಯಾರನ್ನು ಎಂಪ್ಲಾಯೀಸ್ನ ಒಂದು ಕಡೆ ಬಿಡಲ್ಲ. ಆ ರೀತಿಯಾಗಿ ಈ ಸಲ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಆದಾಗ್ಯೂ ನಾವು ಹೋಗಿ ಕೇಳಿದ್ವಿ, ಪಾಲಿಸಿ ಇರುತ್ತೆ, ಹಂಗೆಲ್ಲ ಮಾಡೋಕ್ಕೆ ಬರೋದಿಲ್ಲ, GM ಕೂಡ ಮಾಡೋಕ್ಕೆ ಬರೋದಿಲ್ಲ, ಅದು ಪಾಲಿಸಿ, ನಿಮಗೆ ಬೇರೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಇನ್ನೊಂದು ಎರಡು ಅಂತ ಹೇಳಿದ್ದಾರೆ. ಇವಾಗ ಅದೇ ಈಗ ಹೇಳ್ದಂಗೆ ರಾಜಣ್ಣ ಹೇಳ್ದಂಗೆ ಈಗಿರ್ತಕ್ಕಂಥ ಮ್ಯಾನೇಜರ್ದು ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ, ಹಂಗಾಗಿ ಕೆಲಸ ನಿಭಾಯಿಸೋದು ಭಾಳ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ಬೇರೆಯವ್ರನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ನಾನು ಬೆಳಿಗ್ಗೆ ಅವ್ರಿಗೆ ಫೋನ್ ಮಾಡಿದ್ದೆ, ಇಲ್ಲ ನಡೀತಾ ಇದೆ ಸರ್, ಸ್ವಲ್ಪ ವೆಯ್ಟ್ ಮಾಡಿ ಮಾಡ್ಕೊಡೋಣ ಅಂತ ಮಾತನ್ನು ಕೂಡ ಹೇಳಿದ್ದಾರೆ. ಅವರು ಮುಂದಿನ ಶಾಖೆಯಲ್ಲಿ ಒಳ್ಳೆ ರೀತಿ ಕೆಲಸ ಮಾಡಿ ಒಳ್ಳೆ ರೀತಿ ಒಂದು ಶ್ರೇಯಸ್ಸನ್ನು ಪಡೆದು ಅವರ ಜೀವನ ಅತ್ಯುತ್ತಮವಾದ ರೀತಿಯಲ್ಲಿ ಸಾಗಲಿ ಅಂತ ಈ ಸಂದರ್ಭದಲ್ಲಿ ಅವ್ರನ್ನ ಬೀಳ್ಕೊಡೋಣ. ಅದೇ ರೀತಿ ಹುಚ್ಚಪ್ಪನವರು ಕೂಡ 6 ವರ್ಷದಿಂದ ಇಲ್ಲಿ ಸೇವೆ ಮಾಡಿ ಜನರಿಗೆ ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು ಕೂಡ ಅವರು ಭಾಳ ಉದ್ವೇಗಕ್ಕೊಳಗಾಗವ್ರು. ಇವತ್ತು ಭಾಳ ಹೋಗಲಿಕ್ಕೆ ಸಂಕಟ ಅವರಿಗೆ. ಅವ್ರು ಇನ್ನೂ ಭಾಳ ಕೆಲಸ ಮಾಡೋಂಥ ಹುರುಪು ಹುಮ್ಮಸ್ಸು ಇದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಅವರ ಭವಿಷ್ಯ, ಅವರ ಮಕ್ಕಳ, ಅವರ ಕುಟುಂಬದ ಭವಿಷ್ಯ ಚೆನ್ನಾಗಿರಲಿ, ಅವರು ಕೂಡ ಚೆನ್ನಾಗಿ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರನ್ನೂ ಕೂಡ ಬೀಳ್ಕೊಳ್ಳೋಣ. ಹಾಗೆ ಎಲ್ಲ ಸಿಬ್ಬಂದಿಯವರು ಕೂಡ ಅತ್ಯುತ್ತಮ ರೀತಿಯಲ್ಲಿ ಇದೇ ರೀತಿ ಅವ್ರ ಮಾರ್ಗದರ್ಶನ ಏನು ನೀಡಿದ್ದಾರೆ ಆ ರೀತಿ ಕೆಲಸ ಮಾಡ್ಕೊಂಡು ಹೋಗಿ ಒಳ್ಳೆಯ ಹೆಸರನ್ನು ಬ್ಯಾಂಕಿಗೆ ತನ್ನಿ ಅಂತ ಎಲ್ಲ ಸಿಬ್ಬಂದಿ ವರ್ಗವನ್ನು ಕೇಳ್ತಾ, ಅದೇ ರೀತಿ ನಮ್ಮ ಗ್ರಾಹಕರ ನಾವೆಲ್ಲರೂ ಕೂಡ ನೀವು ಎಲ್ಲ ಸೇರಿದಂಗೆ ಅವ್ರಿಗೆ ನಾವು ಕೂಡ ಸಹಕಾರ ಸಹಾಯವನ್ನು ನೀಡ್ತಾ ಹೋಗೋಣ. ಅವರಿಗೆ ನಮ್ಮಿಂದ ಆಗ್ತಕ್ಕಂಥ ಸಹಕಾರಗಳನ್ನ ನೀಡೋಣ. ನಾವು ಕೂಡ ಯಾವಾಗಲೂ ಬ್ಯಾಂಕಿನ ಸಿಬ್ಬಂದಿ ಜೊತೆ ಇರ್ತೀವಿ ಅಂತ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಸುದರ್ಶನ್ ಅವರು ಹಾಗೆ ಹುಚ್ಚಪ್ಪರನ್ನ ಸಂತೋಷದಿಂದ ಬೀಳ್ಕೊಡ್ತಾ ಇದ್ದೀವಿ. ಅವರಿಗೆ ಭಗವಂತ ಅವರ ಕುಟುಂಬಕ್ಕೆ ಆಯುರಾರೋಗ್ಯ ಐಶ್ವರ್ಯಾದಿ ಸಕಲ ಸರ್ವ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು ಅವ್ರನ್ನ ಸಂತೋಷದಿಂದ ಬೀಳ್ಕೊಡೋಣ.
38 years ಆಗಿದೆ. 35 years, 35 years ಆಗಿದೆ.
35.
ನೆಕ್ಸ್ಟ್ ನೀವು ಇಷ್ಟು ಎಲ್ಲ ಜನ ಬಂದಿದ್ದಕ್ಕೆ ತುಂಬ ಖುಷಿ ಆಗಿದೆ.
ನಾನು ಬೆಂಗಳೂರು ಸಿಟಿಲಿ ಪೋಯ್ಟ ಹಂಗೆ ಪಪ್ಪು ಕೋಣ ಅಂತ ಬರೋದು.
हो गया, बेंगलोर से इधर आया, ये इधर से बेंगलोर जा रहा है।
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಎಷ್ಟು ನನಗೆ ಇಲ್ಲಿ ರಿಟೈನ್ ಮಾಡೋಕ್ಕೆ ನೀವು ಎಷ್ಟು ಪ್ರಯತ್ನ, ನಾನು ತುಂಬ ಖುಷಿಯಾಗಿದೆ. ಅವತ್ತು ಉಗ್ರೇಗೌಡರೆಲ್ಲ ಅಂತ ಹೇಳಿದ, ನನಗೆ ಇಲ್ಲಿ ರಿಟೈನ್ ಮಾಡೋದಕ್ಕೆ ಅಲ್ಲಿ ಎಷ್ಟು ಜನ ಲೆಟರ್ ಎಲ್ಲ ಬರೆಬಿಟ್ಟು ಅಲ್ಲಿ ಹೋಗ್ತಾ ಇದೆ, ಅದಕ್ಕೆ ತುಂಬ ಖುಷಿಯಾಗಿದೆ. ಬಟ್ ಏನು ನನಗೆ ಓಕೆ, ಬ್ಯಾಂಗ್ಳೂರ್ ಸಿಕ್ತು, ನಮ್ಮ ಇಷ್ಟ ಪೋಸ್ಟಿಂಗ್ ಸಿಕ್ತು, ಅಟ್ಲೀಸ್ಟ್ ಅಲ್ಲಿಂದ ನನಗೆ ಊರು ಹೋಗೋದಕ್ಕೆ ಈಸಿ ಇರುತ್ತೆ. ಸೊ ನನಗೆ ನಾನು ಪೂರ್ತಿ ಜನಕ್ಕೆ ಲೋನ್ ಕೊಡೋಕ್ಕಾಗಿಲ್ಲ, ಅದು ನನಗೆ ಗೊತ್ತು. ಎಷ್ಟು ಮ್ಯಾಕ್ಸ್ ಮಾಡೋಕ್ಕಾಗುತ್ತೆ ನಾನು ಇಲ್ಲಿ ಮಾಡಿದೆ. ನೆಕ್ಸ್ಟ್ ಬರೋದವರು ನೆಕ್ಸ್ಟ್ ಇದೇ ಥರ ಮಾಡುತ್ತೆ. ಅವರು ಪಾಪ ಕೈಯಿಂದ ಸ್ವಲ್ಪ ಅವರೇ ಕೈಯಿಂದ ಹಾಕಿ ಸ್ವಲ್ಪ ಜನದೆಲ್ಲ ಲೋನ್ ತೀರಿಸಿದೆ ರಾಜನವರು. ಅದೇ ಥರ ಇನ್ನು ನೆಕ್ಸ್ಟ್ ಸಿಗುತ್ತಾ ಇಲ್ವಾ ಗೊತ್ತಿಲ್ಲ. ಓಕೆ ಸರ್.
ಸಿಟಿಲಿ ಎಲ್ಲ ಪಣ್ಣங்களை ಕಾಣാൻ പോവാ.
ಎರಡು.
ಹಾಗೂ ನನ್ನ ಸೆಕ್ರೆಟರಿ ಮ್ಯಾನೇಜರ್ ಅಂತ ಗುರುಗಳೇ.
ಅವ್ರದ್ದು ಹೆಸರೇನು?
ಸಂಜೀವ್.
ಸಂಜೀವ್.
ಸಂದೀಪ್.
6 ವರ್ಷ 14 ತಿಂಗಳಾಯ್ತು. ಇಲ್ಲಿ ಬಂದು ಕೆಲವೊಂದು ತೊಂದರೆಗಳು ಆಯಿತು.
ವೆಯ್ಟ್ ಮಾಡಲಿಲ್ಲ.
ಆದರೂ ನನ್ನ ಬೆನ್ನೆಲುಬಾಗಿ ನಮ್ಮ ದಬ್ಬೇಘಟ್ಟ ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡ್ತಿರ್ಲಿಲ್ಲ. ಮತ್ತು ನಮ್ಮ ಸಂಸಾರ ಹೇಗೆ ನೌಕೆ ದೋಣಿ ಹೆಂಗೆ ಸಾಗುತ್ತೆ ನೋಡು, ಆ ಥರ ನನ್ನ ಸಾಗಿಸ್ಕೊಂಬಂದರು.
ವೀಕ್ನೆಸ್ ಅಷ್ಟೇ.
ಮತ್ತು ಯಾವುದೇ ತೊಂದರೆ ಆದರೂ ಕೂಡ ನಂಬರ್ 1 ರಾಜಣ್ಣ ಅಂತ ಹೇಳೋಕ್ಕಾಗಲ್ಲ, ನಮ್ಮ ಅಧ್ಯಕ್ಷರು ಮತ್ತು ಅಣ್ಣವರು ಎಲ್ಲರ ಮಿಲಾಗಿ ದರ್ಶನರು, ಮತ್ತು ನಂಬರ್ 2 ಚಂದ್ರಣ್ಣರು.
ಇರಲಿ ಇರಲಿ ಇರಲಿ.
ಏನೇ ಬಂದರೂ ಕೆಂಪೇಗೌಡರು ನನಗೆ ತಮಾಷೆ ಮಾಡ್ತಿದ್ರು, ತುಂಬ ತಮಾಷೆ ಮಾಡ್ತಿದ್ರು. ಆದರೆ ನಾನು ಯಾವುದಕ್ಕೂ ಇದು ಮಾಡ್ತಿರ್ಲಿಲ್ಲ. ನನಗೆ ದಬ್ಬೆಘಟ್ಟ ಕೆಲವೊಮ್ಮೆ ನಾನು ಇನ್ನೂ ಬರಬೇಕು, ಇನ್ನೂ ಏನು ಅಕೌಂಟು ಅದು ಇದು ಕ್ಲೋಸ್ ಆಗಿಲ್ಲ, ಬರಬೇಕು. ಆಂಜನೇಯ ಸ್ವಾಮಿಗೆ ಏನು ನನ್ನ ಕೃತಜ್ಞತೆ ಸಲ್ಲಿಸಿ ಇದೇ ರಾಜಣ್ಣವರು ಉಗ್ರೇಗೌಡರ ಕೈಲಿ ನಾನು ಕೊಟ್ಟು ಏನೋ ಒಂದು ಕಿರುಕಾಣಿಕೆ ಕೊಟ್ಟು ಹೋಗ್ತೀನಿ. ಸಾಲಕ್ಕೆ ನನ್ನ ನೌಕೆ ಎಲ್ಲೂ ಪತನ ಆಗಲಿಲ್ಲ. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗೋದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗೋದು, ಈ ಥರ ಒಂದು ನನ್ನ ಚಲನವಲನಗಳಿಂದ ಸ್ವಲ್ಪ ದೇವರು ಭಗವಂತ ನನ್ನ ಎಲ್ಲ ಥರದಲ್ಲೂ ಸಾಗಿಸ್ಕೊಂಡು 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 ಇವತ್ತಿನ ದಿವಸ ಜೈ ಹಿಂದ್ ಅನ್ನೋ ಒಂದು ಇದಕ್ಕೆ ಬಂದೆ ನಾನು. ಸಾಲಕ್ಕೆ ಎರಡನೇದಾಗಿ ತನ್ನ ಒಡ ಹುಟ್ಟಿದ ಬ್ರದರ್ನು ಕೂಡ ನಾನು ಅಷ್ಟೊಂದು ಇದು ಮಾಡ್ತಿರ್ಲಿಲ್ಲ. ಯಾವುದೇ ಆಗಿರಲಿ ಇವತ್ತವರೆಗೂ ಏಕವಚನದಲ್ಲಿ ಮಾತು ಬರಲಿಲ್ಲ ಸರ್. ಏನೇ ತೊಂದರೆ ಆಗಿದ್ರು ಕೂಡ ನಿಭಾಯಿಸ್ತಿದ್ರು. ಏನೇ ತೊಂದರೆ ಆ ಸಡನ್ಲಿ ಬಂದು ಡೌನ್ರಲ್ಲಿ ಕೂತ್ಕೊಂಡು ಇದು ಮಾಡಿ ಇಲ್ಲ ಅಂತಂದ್ರೆ ಅವ್ರ ಕೈಲಿ ಆಗಲಿಲ್ಲ ಅಂದರೆ ಕೆಲವೊಂದು ಫೋನ್ ಮಾಡಿ ಆ ಕರೆ ಒಳಗೆ ಇಮಿಡಿಯೇಟ್ ಮಾಡ್ತಾರೆ. ಆಮೇಲೆ ಮತ್ತೆ ಗಣೇಶು ತುಂಬ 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 ಸಪೋರ್ಟಾಗಿ ನಿಂತ್ಕೊಂಡು ಇಲ್ಲಿ. ಆದರೆ ಅವ್ರ ಜೊತೆ ಕೆಲಸ ಸುಮಾರು ಒಂದು 6 ತಿಂಗಳ 1 ಇಯರ್ ಆಗಿರ್ಬೋದು, ನಿಮ್ಮ ಆಗಿರ್ಬೋದು. ಆದರೆ ನನಗೆ ಹಿಂಗೆ ಮಾಡಿ ಸರ್, ಹಿಂಗೆ ಮಾಡಿರಿ, ಈ ಥರ ಮಾಡಿರಿ, that is already for guidance ಆಯಿತು. ನಾನು ಸೀನಿಯರಿಟಿ ಆಗಿದ್ರು ಕೂಡ ಏನು ಬೇಜಾರು ಮಾಡ್ಕೊಂಡಿಲ್ಲ. ಆದರೆ ಇವತ್ತು ಏನು ದುಃಖ ಅಂದರೆ, ಇದು ದಬ್ಬೆಘಟ್ಟ ಅನ್ನಕ್ಕಂಥದ್ದು ನನಗೆ that is famous. ಈಗ ನಾನು ಮರೆಯಂಗಿಲ್ಲ, ಯಾವುದೇ ಕಾರಣಕ್ಕೂ ಮರೆಯಂಗಿಲ್ಲ. ಯಾವ ರೀತಿಯಲ್ಲಿ ದಬ್ಬೆಘಟ್ಟದಲ್ಲಿ ಒಂಥರ ಬಂಧು ಬಳಗ, ಬಂಧು ಬಳಗ, ಬಂಧು ಬಳಗ ಅನ್ನೋ ಒಂದು ರೀತಿಯಲ್ಲಿ ನಾನು ಕಾಪಾಡ್ಕೊಂಡು ಬಂದೆ. ನಾನು ತಮಾಷೆ ಮಾಡ್ತಿದ್ದೆ, ಯಾಕೆಂದರೆ ಉಗ್ರೇಗೌಡರನ್ನೆಲ್ಲ ಸಾಹುಕಾರರಿಗೆ ನಾನು ತಮಾಷೆ ಮಾಡ್ತಿದ್ದೆ. ಆದರೂ ಏನು ಬೇಜಾರು ಮಾಡ್ಕೊಂಡಿರಲಿಲ್ಲ. ಆದರೆ ಇವತ್ತು ದಬ್ಬೆಘಟ್ಟ ಪ್ಲಸ್ ದಬ್ಬೆಘಟ್ಟದ ಬ್ರ್ಯಾಂಚ್, ಇದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗೇ ಬಾಳ್ತೀನಿ. ಆದ್ರಿಂದ ನನ್ನ ಕೃತಜ್ಞತೆ ಸಲ್ಲಿಸೋದು ದಬ್ಬೆಘಟ್ಟ ಬ್ರ್ಯಾಂಚ್ ಪರ್ಸನ್.
ಸುದರ್ಶನ್ ಸರ್.
ಇಷ್ಟು ಹೇಳ್ತೀನಿ. ಇಂಥ ಮೂಮೆಂಟ್
ಮಾರಣ ಕೊಡಂದ. ಒಬ್ಬೊಬ್ಬರೇ ಹೋಗಿ ಸರ್, ಒಬ್ಬೊಬ್ಬರೇ ಹೋಗಿ.
ಸರಿಯಾಗಿ
ಸೀಟ್ ಕೊಡೋರು.
ಒಂದು ಕೆಲಸ ಮಾಡಿ, ಇನ್ನೂ ಸ್ವಲ್ಪ
ಪಕ್ಕ ನಿಲ್ಸು
ಸರ್, ಹುಚ್ಚಪ್ಪ ಸರ್, ನೀವು ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ ಸರ್.
ನೀವು ನಿಂತ್ಕೊಳ್ಳಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಿಂಗೆ ಬಂದ್ರೆ.
ಇಲ್ಲ, ನಾವು ಬರ್ತೀವಿ ಆಮೇಲೆ ಸರಿ.
ಆಯ್ತು.
ಫೋಟೋ ಹಾಕಿ, ಫೋಟೋ ಹಾಕಿ.
ಬಾರೆ.
ನಾವು ತಂದು ಕೊಡ್ತೀವಿ. ಆಯ್ತಾ? ಹಿಂಗೆ ಹಂಗೆ ಹಂಗೆ.
ಸರ್, ಕತ್ತು ಮೇಲೆ ಎತ್ತಿ ಸರ್, ಕತ್ತು ಮೇಲೆ ಎತ್ತಿ ಸರ್.
ಬೇರೆ ಎಲ್ಲಿ?
ಆಯ್ತು.